ಚಿತ್ರದುರ್ಗ ಜಿಲ್ಲೆ ಹಿರೇಗುಂಟನೂರು ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಸುರೇಶ್ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕಿರುಚಿತ್ರ ಪ್ರದರ್ಶನ ಮಾಡಲಾಯಿತು. ನಂತರ ಗ್ರಾಮಸ್ಥರೆಲ್ಲರೂ ಪ್ರತಿಜ್ಞಾವಿಧಿ ಸ್ವೀಕರಿಸಿದರು.
ಬಿಟ್ಟು ಆಯುಷ್ಮಾನ್ ಭಾರತ್ ಆರೋಗ್ಯ ವಿಮೆ ಅಂತ ಹೇಳ್ಬಿಟ್ಟು ಒಂದು ಸ್ಕೀಮ್ ಬಂದಿದೆ. ಕಾರ್ಯಕರ್ತೆಯರು ಬರ್ಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ. ಕಸುಬನ್ನ ಕುಲಕಸುಬನ್ನು ಮಾಡೋಂಥವ್ರು ಯಾರು ಇದ್ರೆ ಅವ್ರಿಗೂ ಕೂಡ ಹೇಳಿ, ಈ ತರ ಒಂದು ಯೋಜನೆ ಇದೆ.
ಅದರಿಂದ ನಮಗೆಲ್ಲ ತುಂಬ ಅನುಕೂಲ ಆಯಿತು.
ದೂರದರ್ಶನದೊಂದಿಗೆ ಫಲಾನುಭವಿ ಶಬೀರ, ಕೇಂದ್ರ ಸರ್ಕಾರದ ಉಜ್ವಲ ಯೋಜನೆಯಡಿ ತಮ್ಮ ಕುಟುಂಬಕ್ಕೆ ಅನುಕೂಲವಾಗಿದೆ.
ಆಮೇಲೆ ಅದಾದಮೇಲೆ ಈಗ ಸಿಲಿಂಡ್ರು ಗ್ಯಾಸ್ ಎಲ್ಲ ಫ್ರೀ ಕೊಟ್ಟಿದ್ದಾರೆ. ಅದರಿಂದಲೂ ತುಂಬ ಅನುಕೂಲ ಆಗಿದೆ.
ಈ ಮೊದಲು ಜಮೀನುಗಳಿಗೆ ಹೋಗಿ ಕಟ್ಟಿಗೆ ತಂದು ಅಡುಗೆ ಮಾಡುವುದು ಕಷ್ಟವಾಗುತ್ತಿತ್ತು.
ಆಮೇಲೆ ಕಟ್ಟಿಗೆ ಎಲ್ಲ ತರಬೇಕಿತ್ತು ಅಲ್ಲಿಂದ ಇಲ್ಲಿಂದ, ಹಳ್ಳಿದು ಹಳ್ಳಿ ಕಡೆ ಎಲ್ಲ ಬೈಸ್ಕೊಂಡೆಲ್ಲ ಕಟ್ಟಿಗೆ ತರಬೇಕಿತ್ತು.
ಕೇಂದ್ರ ಸರ್ಕಾರದ ನೆರವಿನಿಂದ ಉಚಿತ ಗ್ಯಾಸ್ ದೊರೆತಿದ್ದು, ಗ್ಯಾಸ್ ಒಲೆಯ ಮೂಲಕ ಅಡುಗೆ ಮಾಡಿ ಆರೋಗ್ಯವಂತರಾಗಿದ್ದೇವೆ ಎಂದರು.
ಆಮೇಲೆ ಮನೇಲಿ ಕೆಲಸ ಜಾಸ್ತಿ ಕೆಲಸ ಇರೋದ್ರಿಂದ ಆ ಕಟ್ಟಿಗೆ ಎಲ್ಲ ಊದಿ ಎಲ್ಲ ಅಡುಗೆ ಮಾಡೋದ್ರೆ ಟೈಮ್ ಭಾಳ ವೇಸ್ಟ್ ಆಗ್ತಿತ್ತು. ಅಲ್ಲಿಂದ ಈಗ ಸ್ಕೂಲಿಗೆ ಮಕ್ಳಿಗೆ ಕಳ್ಸೋದು ಅದೆಲ್ಲ ಭಾಳ ಪ್ರಾಬ್ಲಮ್ ಆಗ್ತಿತ್ತು. ಅದರಿಂದ ಈಗ ಗ್ಯಾಸ್ ಕೊಟ್ಟಿರೋದ್ರಿಂದ ಮೋದಿ ಸರ್ಕಾರದಿಂದ ತುಂಬ ಅನುಕೂಲ ಆಗಿದೆ. ನಾನು ಅವರಿಗೆ ಧನ್ಯವಾದನ ಸಲ್ಲಿಸ್ತೀನಿ.
ಕುರಿ ಸಾಕಾಣಿಕೆ, ಮೇಕೆ
ಇನ್ನೋರ್ವ ಫಲಾನುಭವಿ ಚಂದ್ರಯ್ಯ, ಕಡಿಮೆ ಬಡ್ಡಿ ದರದಲ್ಲಿ ಎರಡು ಲಕ್ಷ ರೂಪಾಯಿಗಳ ಕಿಸಾನ್ ಕ್ರೆಡಿಟ್ ಸಾಲ ಪಡೆದು ಉತ್ತಮ ಆದಾಯ ಗಳಿಸುತ್ತಿದ್ದೇನೆ. ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಕಾರಿಯಾಗಿದೆ ಎಂದರು.
ಕೈಗಾರಿಕೆಗಳು ಸ್ವಂತ ಬಂಡವಾಳ ಬಂಡವಾಳ ಹಾಕೊಳ್ಳೋದ್ರಿಂದ ಉಪಯೋಗ ಮಾಡ್.
ಸಂಜೀವಿನಿ ಒಕ್ಕೂಟದ ಅಧ್ಯಕ್ಷೆ ಚಂದ್ರಮ್ಮ, ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹನ್ನೆರಡು ಸಂಘಗಳಿಗೆ ಸಾಲ ಸೌಲಭ್ಯ ದೊರೆತಿದೆ. ಇದರಿಂದ ಕೃಷಿ, ಹೈನುಗಾರಿಕೆ, ಟೈಲರಿಂಗ್, ಹಪ್ಪಳ, ಸಂಡಿಗೆ ತಯಾರಿಕಾ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಕುಟುಂಬ ನಿರ್ವಹಣೆಗೆ ಅನುಕೂಲವಾಗಿದೆ ಎಂದರು. ರೈತ ಆನಂದ್, ಸಣ್ಣ ಹಿಡುವಳಿದಾರ ರೈತರಿಗೆ ಕೇಂದ್ರ ಸರ್ಕಾರ ಮೂರು ತಿಂಗಳಿಗೊಮ್ಮೆ ಎರಡು ಸಾವಿರ ರೂಪಾಯಿಯಂತೆ ವಾರ್ಷಿಕ ಆರು ಸಾವಿರ ರೂಪಾಯಿ ಪ್ರೋತ್ಸಾಹ ಧನ ನೀಡುತ್ತಿರುವುದು ಕೃಷಿಯಲ್ಲಿ ತೊಡಗಲು ಉತ್ತೇಜನ ನೀಡುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಇದೇ ರೀತಿ ಪಿ ಎಂ ಕಿಸಾನ್ ದುಡ್ಡು ಕೊಡೋದ್ರಿಂದ ರೈತರಿಗೆ ತುಂಬ ಅನುಕೂಲ ಆಗುತ್ತೆ. ಇದೇ ರೀತಿ ಕೊಟ್ಕೊಂತ ಹೋದ್ರಿಂದ ರೈತರಿಗೆ ಭಾಳ ಅನುಕೂಲ ಆಗುತ್ತೆ.